ಒಂದು ಹಳ್ಳಿಯಲ್ಲಿ ಒಬ್ಬ ಪ್ರಾಮಾಣಿಕ ರೈತ ವಾಸಿಸುತ್ತಿದ್ದ. ಅವನು ತನ್ನ ಹೊಲಗಳಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು, ಆದರೆ ನೀರಾವರಿಗಾಗಿ ನೀರಿನ ಕೊರತೆಯಿಂದ ಅವನು ಹತಾಶೆಗೊಂಡಿದ್ದನು. ಒಂದು ಬೇಸಿಗೆಯಲ್ಲಿ ಅವನ ಬೆಳೆಗಳು ಒಣಗಲು ಪ್ರಾರಂಭಿಸಿದವು ಮತ್ತು ಅವನಿಗೆ ಪರಿಹಾರವು ತುಂಬಾ ಅಗತ್ಯವಾಗಿತ್ತು. ಸಹಾಯ ಕೋರಿ ಅವನು ತನ್ನ ಶ್ರೀಮಂತ ನೆರೆಯವನ ಬಳಿಗೆ ಹೋದನು. ಅವನ ಮನೆಯ ಪಕ್ಕದಲ್ಲಿ ಬಾವಿಯಿತ್ತು. ರೈತನು ಅವನ ಬಳಿ ಹೋಗಿ ತಾನು ಆ ಬಾವಿಯನ್ನು ಕೊಂಡುಕೊಳ್ಳಬಹುದೇ ಎಂದು ಆ ನೆರೆಮನೆಯವನ ಬಳಿ ಕೇಳಿದನು. ಅವನ ನೆರೆ ಮನೆಯವನು ಕುತಂತ್ರಿಯಾಗಿದ್ದನು. ಅವನು ಬಾವಿಯನ್ನು ಉತ್ತಮ ಬೆಲೆಗೆ ಮಾರಾಟ ಮಾಡಲು ಒಪ್ಪಿಕೊಂಡನು. ಸಂತಸಗೊಂಡ ರೈತ ತನ್ನ ತೊಂದರೆಗಳು ಮುಗಿದಿವೆ ಎಂದು ನಂಬಿ ಅವನಿಗೆ ಹಣವನ್ನು ಕೊಟ್ಟು ಆ ಬಾವಿಯನ್ನು ಖರೀದಿಸಿದನು. ಆದಾಗ್ಯೂ ಮರುದಿನ ಬೆಳಿಗ್ಗೆ ಅವನು ತನ್ನ ಹೊಲಗಳಿಗೆ ನೀರು ಸೇದಲು ಬಾವಿಯ ಬಳಿ ಹೋದಾಗ ನೆರೆ ಮನೆಯವನು ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡು, ಅಲ್ಲಿಯೇ ನಿಲ್ಲು, ನೀನು ಬಾವಿಯಿಂದ ನೀರನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಕೂಗಿದನು. ಗೊಂದಲಕ್ಕೊಳಗಾದ ರೈತ, ನೀವು ನನ್ನನ್ನು ಏಕೆ ತಡೆಯುತ್ತಿದ್ದೀರಿ? ನಾನು ಈ ಬಾವಿಯನ್ನು ನಿಮ್ಮಿಂದ ಖರೀದಿಸಿದ್ದೇನೆ ಎಂದನು. ನೆರೆಮನೆಯವನು ನಗುತ್ತಾ, ಹೌದು, ನೀನು ಬಾವಿಯನ್ನು ಖರೀದಿಸಿರುವೆ, ಆದರೆ ನಾನು ಅದರೊಳಗಿನ ನೀರನ್ನು ನಿನಗೆ ಎಂದಿಗೂ ಮಾರಾಟ ಮಾಡಿಲ್ಲ. ನೀರು ಇನ್ನೂ ನನ್ನದೇ, ಆದ್ದರಿಂದ ನೀನು ಅದನ್ನು ಬಳಸಲು ಸಾಧ್ಯವಿಲ್ಲ ಎಂದನು. ರೈತನಿಗೆ ಆಘಾತವಾಯಿತು. ಬಾವಿ ಖರೀದಿಸಲು ತನ್ನ ಎಲ್ಲಾ ಹಣ ಖರ್ಚು ಮಾಡಿದ್ದರೂ ಅವನಿಗೆ ನೀರು ಸಿಗದಂತೆ ಮೋಸವಾಯಿತು. ಅವನ ಮನವಿಗಳ ಹೊರತಾಗಿಯೂ ನೆರೆಮನೆಯವನು ತನ್ನ ನಿಲುವನ್ನು ಬದಲಾಯಿಸಲು ನಿರಾಕರಿಸಿದನು. ಬೇರೆ ದಾರಿಯಿಲ್ಲದೆ ನ್ಯಾಯವನ್ನು ಪಡೆಯಲು ರೈತನು ರಾಜನ ನ್ಯಾಯಾಲಯಕ್ಕೆ ಹೋದನು. ನ್ಯಾಯ ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿಯಾದ ರಾಜನು ಎರಡೂ ಕಡೆಯವರ ಮಾತುಗಳನ್ನು ಎಚ್ಚರಿಕೆಯಿಂದ ಆಲಿಸಿದನು. ಬಾವಿಯನ್ನು ಮಾರಿದ್ದರೂ ಅದರೊಳಗಿನ ನೀರನ್ನು ಮಾರಾಟ ಮಾಡುವ ಬಗ್ಗೆ ಯಾವುದೇ ಒಪ್ಪಂದವಿಲ್ಲ ಎಂದು ನೆರೆಮನೆಯವನು ವಾದಿಸಿದನು. ಇದು ರಾಜನನ್ನು ಗೊಂದಲಕ್ಕೀಡು ಮಾಡಿತು. ಆದ್ದರಿಂದ ಅವನು ವಿವಾದವನ್ನು ಪರಿಹರಿಸಲು ತನ್ನ ಬುದ್ಧಿವಂತ ಮಂತ್ರಿಯನ್ನು ಕರೆದನು. ಮಂತ್ರಿಗಳು ಬಂದರು ಮತ್ತು ಪರಿಸ್ಥಿತಿಯನ್ನು ಅರ್ಥಮಾಡಿಕೊಂಡ ನಂತರ ನೆರೆಮನೆಯವನ ಬಳಿ ಕೇಳಿದರು, ನೀವು ಬಾವಿಯನ್ನು ರೈತನಿಗೆ ಮಾರಿದ್ದೀರಿ, ಆದರೆ ನೀರು ಇನ್ನೂ ನಿಮ್ಮದೇ ಎಂದು ನೀವು ಹೇಳುತ್ತೀರಾ ಎಂದು. ಹೌದು ಎಂದು ನೆರೆಮನೆಯವನು ವಿಶ್ವಾಸದಿಂದ ಉತ್ತರಿಸಿದ. ನಂತರ ಮಂತ್ರಿಗಳು, ನೀರು ಬಾವಿಯ ಮಾಲೀಕರಿಗೆ ಸೇರಿದ್ದು, ಆದ್ದರಿಂದ ತಾಂತ್ರಿಕವಾಗಿ ನೋಡಿದರೆ ರೈತನು ನೀರಿನ ಮಾಲೀಕ ಆಗಿದ್ದಾನೆ ಎಂದು ಹೇಳಿದರು. ಆದರೆ ಬಾವಿಯನ್ನು ಮಾರಾಟ ಮಾಡುವಾಗ ನಾನು ನೀರನ್ನೂ ಸಹ ಮಾರಾಟ ಮಾಡುತ್ತಿದ್ದೇನೆ ಎಂಬ ಒಪ್ಪಂದ ಇರಲಿಲ್ಲ ಎಂದು ನೆರೆಮನೆಯವನು ವಾದಿಸಿದ. ನೆರೆಮನೆಯವನ ಕುತಂತ್ರದ ಸ್ವಭಾವವನ್ನು ಅರಿತ ಮಂತ್ರಿಗಳು ಒಂದು ಕ್ಷಣ ಯೋಚಿಸಿ, ಸರಿ, ಅದು ನ್ಯಾಯೋಚಿತ. ನೀವು ರೈತನಿಗೆ ನೀರನ್ನು ಮಾರಾಟ ಮಾಡಿಲ್ಲ. ಆದಾಗ್ಯೂ ನೀವು ಇನ್ನು ಮುಂದೆ ಬಾವಿಯ ಮಾಲೀಕರಲ್ಲದ ಕಾರಣ ನಿಮ್ಮ ನೀರನ್ನು ಬೇರೆಯವರ ಆಸ್ತಿಯಲ್ಲಿ ಸಂಗ್ರಹಿಸಲು ನಿಮಗೆ ಯಾವುದೇ ಹಕ್ಕಿಲ್ಲ.
ಆದ್ದರಿಂದ ನೀವು ತಕ್ಷಣವೇ ಬಾವಿಯಿಂದ ನಿಮ್ಮ ಎಲ್ಲಾ ನೀರನ್ನು ತೆಗೆಯಬೇಕು ಅಥವಾ ಅದನ್ನು ಅಲ್ಲಿಯೇ ಇಡುವುದಾದರೆ ರೈತನಿಗೆ ಪ್ರತಿದಿನ ಬಾಡಿಗೆ ಪಾವತಿಸಬೇಕು ಎಂದು ಹೇಳಿದರು. ನೆರೆಮನೆಯವನ ಮುಖ ಕಳೆಗುಂದಿತು. ತನ್ನ ತಂತ್ರ ತಿರುಗುಬಾಣವಾಯಿತು ಎಂದು ಅವನಿಗೆ ಅರಿವಾಯಿತು. ಬಾವಿಯಿಂದ ಎಲ್ಲಾ ನೀರನ್ನು ತೆಗೆದುಹಾಕಲು ಯಾವುದೇ ಮಾರ್ಗವಿಲ್ಲ ಮತ್ತು ಅವನು ಈಗಾಗಲೇ ಮಾರಾಟ ಮಾಡಿದ ಬಾವಿಗೆ ಬಾಡಿಗೆ ಪಾವತಿಸುವುದರಲ್ಲಿ ಅರ್ಥವಿಲ್ಲ ಎಂದು ತಿಳಿದು ಸೋತು ನಾಚಿಕೆಪಟ್ಟು ರೈತನಲ್ಲಿ ಕ್ಷಮೆಯಾಚಿಸಿದನು ಮತ್ತು ಬಾವಿಯ ನೀರನ್ನು ಬಳಸಲು ಅವನಿಗೆ ಅವಕಾಶ ನೀಡಿದನು. ಆ ದಿನದಿಂದ ಇಡೀ ಹಳ್ಳಿಯು ಒಂದು ಪ್ರಮುಖ ಪಾಠವನ್ನು ಕಲಿಯಿತು. ಅದೇನೆಂದರೆ, ಅಪ್ರಾಮಾಣಿಕತೆಯು ಬುದ್ಧಿವಂತವಾಗಿ ಕಾಣಿಸಬಹುದು, ಆದರೆ ಅದು ಎಂದಿಗೂ ಗೆಲ್ಲುವುದಿಲ್ಲ. ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ಕೆಲವೊಮ್ಮೆ ಸುಳ್ಳು, ಅಪ್ರಾಮಾಣಿಕತೆ ಮತ್ತು ಕುತಂತ್ರದ ಮೂಲಕ ಸಂಪತ್ತು ಮತ್ತು ಯಶಸ್ಸನ್ನು ಸುಲಭವಾಗಿ ಗಳಿಸಬಹುದು ಎಂದು ತೋರುತ್ತದೆ. ವಂಚನೆಯು ತಾತ್ಕಾಲಿಕ ಪ್ರಯೋಜನಗಳನ್ನು ನೀಡಬಹುದಾದರೂ ಅದು ಅಂತಿಮವಾಗಿ ಅವನತಿಗೆ ಕಾರಣವಾಗುತ್ತದೆ. ಅನೇಕ ಜನರು ತಮ್ಮ ಕ್ರಿಯೆಗಳ ಪರಿಣಾಮಗಳನ್ನು ಪರಿಗಣಿಸದೆ ಸಂಪತ್ತು, ಅಧಿಕಾರ ಮತ್ತು ಯಶಸ್ಸನ್ನು ಬೆನ್ನಟ್ಟುತ್ತಾರೆ. ಅವರು ಗೆದ್ದರೆ ಬೇರೆ ಯಾವುದೂ ಮುಖ್ಯವಲ್ಲ ಎಂದು ನಂಬುತ್ತಾರೆ. ಆದಾಗ್ಯೂ, ಅಪ್ರಾಮಾಣಿಕತೆಯ ಮೇಲೆ ನಿರ್ಮಿಸಲಾದ ಯಶಸ್ಸು ಮರಳಿನ ಮೇಲಿನ ಮನೆಯಂತೆ. ಅದು ಸ್ವಲ್ಪ ಸಮಯದವರೆಗೆ ನಿಲ್ಲಬಹುದು, ಆದರೆ ಸತ್ಯ ಹೊರಹೊಮ್ಮಿದ ಕ್ಷಣ ಎಲ್ಲವೂ ಕುಸಿಯುತ್ತದೆ. ಮತ್ತೊಂದೆಡೆ, ಪ್ರಾಮಾಣಿಕತೆ, ತಾಳ್ಮೆ ಮತ್ತು ಕಠಿಣ ಪರಿಶ್ರಮವನ್ನು ಆಯ್ಕೆ ಮಾಡುವವರಿಗೆ ತಕ್ಷಣದ ಪ್ರತಿಫಲಗಳು ಸಿಗದಿರಬಹುದು, ಆದರೆ ಅವರ ಯಶಸ್ಸು ಬಲವಾದ ಮತ್ತು ದೀರ್ಘಕಾಲೀನವಾಗಿರುತ್ತದೆ. ರೈತ ಮತ್ತು ಬಾವಿಯ ಕಥೆ ಕೇವಲ ವಿವಾದದ ಬಗ್ಗೆ ಅಲ್ಲ, ಅದು ಜಗತ್ತು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಪ್ರತಿಬಿಂಬಿಸುತ್ತದೆ. ರೈತ ತನ್ನ ತತ್ವಗಳಿಗೆ ನಿಜವಾಗಿದ್ದನು ಮತ್ತು ಅಂತಿಮವಾಗಿ ಮೇಲುಗೈ ಸಾಧಿಸಿದನು. ಸತ್ಯ ಮತ್ತು ನ್ಯಾಯ ಯಾವಾಗಲೂ ಶಾಶ್ವತವಾಗಿರುತ್ತದೆ. ಎಷ್ಟೇ ಬುದ್ಧಿವಂತ ಅಪ್ರಾಮಾಣಿಕತೆ ಕಂಡುಬಂದರೂ ಅದು ಕೇವಲ ತಾತ್ಕಾಲಿಕವಾಗಿರುತ್ತದೆ, ಆದರೆ ಸಮಗ್ರತೆಯು ನಿಜವಾಗಿಯೂ ಶಾಶ್ವತವಾದ ಯಶಸ್ಸಿಗೆ ಕಾರಣವಾಗುತ್ತದೆ. ಈ ಕಥೆಯ ಕುರಿತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.